ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕು ಚೇಳೂರು ಹೋಬಳಿ ಚೇಳೂರು ಪಟ್ಟಣದಲ್ಲಿ ರೈತರು ಗೊಬ್ಬರದ ತೀವ್ರ ಸಮಸ್ಯೆಯಿಂದ ಬಳಲುತ್ತಿರುವ ಘಟನೆಯೊಂದು ಬೆಳಕಿಗೆ ಬಂದಿದೆ. ಕೃಷಿ ಹಂಗಾಮಿನ ಸಂದರ್ಭದಲ್ಲಿ ಗೊಬ್ಬರದ ಅವಶ್ಯಕತೆ ಹೆಚ್ಚಾಗಿದ್ದರೂ ಸ್ಥಳೀಯ ರಸಗೊಬ್ಬರ ಅಂಗಡಿಗಳಲ್ಲಿ ಯೂರಿಯಾ ಗೊಬ್ಬರದ ಕೊರತೆ ಉಂಟಾಗಿದೆ. ಇದರಿಂದಾಗಿ ರೈತರು ಬೆಳಗ್ಗೆಯಿಂದಲೇ ಸಂಜೆಯವರೆಗೂ ಕೂಡ ಅಂಗಡಿಯ ಮುಂದೆ ನಿಂತು ಸಾಲಿನಲ್ಲಿ ನಿಲ್ಲುವಂತಹ ದುಸ್ಥಿತಿ ಎದುರಿಸುತ್ತಿದ್ದಾರೆ. ರೈತರ ಆರೋಪದ ಪ್ರಕಾರ ಚೇಳೂರಿನ ಒಂದು ರಸಗೊಬ್ಬರ ಮಳಿಗೆಯಲ್ಲಿ ಸರ್ಕಾರ ನಿಗದಿಪಡಿಸಿದ ಬೆಲೆಗಿಂತ ಹೆಚ್ಚು ಹಣವನ್ನ ಯೂರಿಯಾ ಗೊಬ್ಬರಕ್ಕಾಗಿ ವಸೂಲಿಯನ್ನ ಮಾಡಲಾಗ್ತಿದೆ. ಈ ಅನ್ಯಾಯಕರ ನಡೆ ವಿರುದ್ಧ ರೈತರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಸಬ್ಸಿಡಿ ನೀಡಿದರೂ ಕೂಡ ನಾವು ಬಡ ರೈತರಿಗೆ ತಲುಪುವಷ್ಟರಲ್ಲಿ ಅದು ದುಬಾರಿಯಾಗುತ್ತದೆ. ರೈತರನ್ನ ಮೋಸಗೊಳಿಸುವಂತಹ ಪರಿಸ್ಥಿತಿ ಸೃಷ್ಟಿಯಾಗಿದೆ ಎಂದು ರೈತರು ತಮ್ಮ ಅಳಲನ್ನ ತೋಡಿಕೊಂಡರು. ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿದ ತುಮಕೂರು ರೈತ ಸಂಘದ ಸಂಘಟನಾ ಕಾರ್ಯದರ್ಶಿ ಮಂಜಣ್ಣ ಅವರು ಪ್ರತಿಕ್ರಿಯಿಸಿ, ಕರ್ನಾಟಕ ಸರ್ಕಾರ ಮತ್ತು ತಾಲೂಕು ಆಡಳಿತವು ತಕ್ಷಣ ರೈತರಿಗೆ ಬೇಕಾದ ಯೂರಿಯಾ ಗೊಬ್ಬರವನ್ನ ಸಮರ್ಪಕವಾಗಿ ಪೂರೈಸಬೇಕು. ರೈತರಿಂದ ಹೆಚ್ಚುವರಿ ಹಣವನ್ನ ವಸೂಲಿ ಮಾಡುವ ವ್ಯಾಪಾರಿಗಳ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು. ಇಲ್ಲವಾದರೆ ರೈತರು ಬೃಹತ್ ಹೋರಾಟವನ್ನ ನಡೆಸಲು ಬಾಧ್ಯರಾಗುತ್ತಾರೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಇದೇ ವೇಳೆ ಹಲವಾರು ರೈತರು ತಮ್ಮ ಜಮೀನುಗಳಲ್ಲಿ ಬಿತ್ತನೆಯ ಕಾರ್ಯವನ್ನ ತಡೆಗಟ್ಟಿರುವುದು, ಬೆಳೆ ಹಾಳಾಗುವ ಭೀತಿ ಹಾಗೂ ಗೊಬ್ಬರದ ಕೊರತೆಯಿಂದ ಆರ್ಥಿಕ ನಷ್ಟ ಎದುರಾಗುವ ಪರಿಸ್ಥಿತಿ ಉಂಟಾಗಿದೆ ಎಂದು ಹೇಳಿದರು. ಗುಬ್ಬಿ ತಾಲೂಕು ಕರ್ನಾಟಕ ರೈತ ಸಂಘದ ಉಪಾಧ್ಯಕ್ಷ ಬಸವರಾಜು ಪ್ರತಿಕ್ರಿಯೆಯನ್ನು ನೀಡಿ, ಈ ಘಟನೆಗೆ ಸಂಬಂಧಿಸಿದಂತೆ ಸ್ಥಳೀಯರು ತಾಲೂಕು ಕೃಷಿ ಇಲಾಖೆ ಹಾಗೂ ಅಧಿಕಾರಿಗಳ ಗಮನವನ್ನ ಸೆಳೆದಿದ್ದು, ತುರ್ತು ಮಟ್ಟದಲ್ಲಿ ಗೊಬ್ಬರ ಪೂರೈಕೆಯನ್ನ ಮಾಡಲು ಕ್ರಮವನ್ನ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ.
ಸಹ 1.5 ತಿಂಗಳಿಂದ ನಮ್ಗೆ ಯೂರಿಯಾ ಸಿಗ್ತಾ ಇಲ್ಲ. ನಮ್ಮ ರಾಗಿ ಬೆಳೆ ಎಲ್ಲ ಪೂರ್ತಿ ಎಲ್ಲ ಒಣಗೋಗ್ತಾ ಐತೆ, ಪೂರ್ತಿ ಎಲ್ಲ ಕೆಂಪು ಕಾಯಿ ಐತಿ. ಕಳೆನಾಶಕನ ಗೊಬ್ಬರನೂ ಕೊಡ್ತಾ ಇಲ್ಲ ಮತ್ತು ಯೂರಿಯಾನು ಕೊಡ್ತಾ ಇಲ್ಲ. ಒಂದು ಇವತ್ತು
ಸತತ 1.5 ತಿಂಗಳಿಂದ ಯೂರಿಯಾ ಕೊಡ್ತಾ ಇಲ್ಲ ನಿಮಗೆ?
1.5 ತಿಂಗಳಿಂದ ಒಂದು ವಾರದಿಂದ ಬರ್ತಾ ಇದೀವಿ.
ಹಾಂ.
1.5 ತಿಂಗಳಲ್ಲ ನಾವು ರಾಗಿ ಬೆಳೆ ಈಗ ಬಂದೈತೆ, ಬರ್ತಾ ಇದೀವಿ.
ಕೊಳದ ನೀರೆಲ್ಲ ಬಿಟ್ಟು ಬಂದಿದ್ದೀವಿ.
ಬಿಡ್ರಿ ಸೆಕೆಂಡ್ ಅವ್ರನ್ನ. ಒಂದು ವಾರದಿಂದ ಬರ್ತಾ ಇದೀವಿ, ಗೊಬ್ಬರ ಸಿಗ್ತಾ ಇಲ್ಲ. ಯೂರಿಯಾ ಗೊಬ್ಬರ ಸಿಗುತ್ತೆ, ಯೂರಿಯಾ ಸಿಗ್ತಾ ಇಲ್ಲ.
ಯೂರಿಯಾ ಸಿಗ್ತಾ ಇಲ್ಲ ಅಂದ್ರಿ,
ಎಲ್ಲೇ ಹೋದ್ರು ಯೂರಿಯಾ ಸಿಗ್ತಾ ಇಲ್ಲ. ಗುಬ್ಬಿಗೆ ಹೋಯ್ದೀವಿ, ಕೊಟ್ಟಿಗೆರೆಗೆ ಹೋಯ್ದೀವಿ, ಇಲ್ಲ ಮಧುಗಿರಿಗೆ ಹೋಯ್ದೀವಿ.
ಜೋಳದಾಗೆ ಸಿಗ್ತಾ ಇಲ್ಲ ಅಂದ್ರಿ.
ನೀವು ಹೋಗಿರ್ಬೋದು, ನಾವು ಮಧುಗಿರೆಲ್ಲ ಹೋಯ್ದೀವಿ, ಎಲ್ಲಿ ಯೂರಿಯಾ ಸಿಗ್ತಾ ಇಲ್ಲ. ಗೌರ್ಮೆಂಟ್ ಏನು ಮಾಡ್ತಾ ಐತಿ, ಏನು ಕೆಲಸ ಮಾಡ್ತಾ ಐತಿ ಹೇಳ್ರಿ ನಮ್ಗೆ ಉತ್ತರ ನೀವು. ಇಲ್ಲೆಲ್ಲ ಬಂದ್ರೆ ಇಲ್ಲಿ ಕೇಳ್ರಿ, ಇಲ್ಲಿ ಇವತ್ತು ಬೆಳಿಗ್ಗೆ 7:30ಗೆ ತಿಂಡಿ ತಿಂದಿಲ್ಲ, ಮನೆಗೆ ಹೆಂಗಸು ಖಾಲಿ ಪುಟ್ಟ ಐತಿ, ಅದಕ್ಕೆ ಮನೆಗೆ ಹಾಲು ಕರೆ ಇಲ್ಲ, ಕರ್ಕೊಂಡು ಯಾರು ಗೊಬ್ಬರ ಕೊಡ್ತಾ ಇಲ್ಲ. ಬರ್ತೈತಿ ಬರ್ತೈತಿ ಅಂತ ಹೇಳ್ತಲ್ಲ ಅವ್ರೆ.
ಯಾವಾಗಿಂದ ಹೇಳ್ತಾರೆ ಬರ್ತೈತೆ ಬರ್ತೈತೆ ಅಂತ?
ಬೆಳಿಗ್ಗೆ 6:30ಯಿಂದ 6:30ಯಿಂದ ಬರ್ತೈತೆ, ಹಾಂ ಬರ್ತೈತೆ
ಬೆಳಿಗ್ಗೆ 6:30ಯಿಂದ ನಿಮಗೆ ಬರ್ತೈತೆ ಬರ್ತೈತೆ ಅಂತಾನೆ ಹೇಳ್ತಾವ್ರಾ?
ಅಲ್ಲಿಗೆ ಹೋದ್ರೆ ಅಲ್ಲಿಗೆ ಹೋಗಿರ್ತೀರಿ, ಇಲ್ಲಿಗೆ ಹೋದ್ರೆ ಇಲ್ಲ ಅಂತಾರೆ.
ಬರ್ತೈತೆ ಬರ್ತೈತೆ ಅಂತ ಕೇಳ್ರಿ ಬೇಕಾದ್ರೆ ಯಾರು.
ಅವರೇ ಅಂಗಡಿಯವ್ರೆ ಇಲ್ಲ ಏನು 3 ಗಂಟೆ ಆಯ್ತು.
ಇಲ್ಲಿ ಎಲ್ಲರೂ ಕೇಳ್ರಿ. 6:30 ಬಂದು ನಾನು ನಮ್ಮ ಹೆಂಗಸು ಕಾಲಿಲ್ಲ.
ಹಾಂ, 6:30ಗೆ ಬಂದವ್ರು ನೀವು ಬರೀ ಬರ್ತೈತೆ ಬರ್ತೈತೆ ಅಂತ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ. ಹಾಂ
3 ಗಂಟೆ ಆಯ್ತು ಈಗ.
ಇಲ್ಲ ಇಲ್ಲ ಸ್ವಾಮಿ, ನಾವೇನ್ ಮಾಡೋದು?
ಹಾಂ ಹಾಂ ಹಾಂ,
ಅವಳು ಶುಂಠಿ ದನ ಕಾಯ್ತಾವಳೆ, ಹಸೆ ಮೇಯಿಸ್ತಾವಳೆ. ಹ್ಞೂ, ಏನ್ ಮಾಡ್ಬೇಕು?
ಬಾ ಹಿಂದ್ ಕದ್ಯಾಗ
ಹಾಂ ಹೌದು, ಏನ್ ಮಾಡ್ಬೇಕು? ನೋಡಿ, ತಾಮತ್ತಿ ಹೇಳ್ತಾ ಇದೀನಿ, ಹಾಲು ಕರಿಲ್ಲ ಅಲ್ಲಿ. ಏನ್ ಮಾಡೋದು ನಾನು? ಇಲ್ಲೂ ಬಂದ ಅಲ್ಲೂ ಹೋದ್ನ, ಯಾರ್ತವೂ ಇಲ್ಲ. ಹಾಂ, ಬರ್ತೈತೆ ಬರ್ತೈತೆ, ಉಡಪ್ಪ ಉತ್ತರ ಅಷ್ಟೇ.
ಬರೀ ಉಡಾಫೆ ಉತ್ತರ. ಆಗ ಬರ್ತೈತೆ ಈಗ ಬರ್ತೈತೆ.
ಉತ್ತರ ನಾವು
6 ಗಂಟೆಯಿಂದನೂ ಸತತ ನಿಮಗೆ ಇಲ್ಲಿವರೆಗೂ
ಏನು ಅರ್ಧ ಗಂಟೆ,
ಇಷ್ಟೇ.
ಹಾಂ,
ಅರ್ಧ ಗಂಟೆ, 1 ಗಂಟೆ.
ನಾಳೆ ನೋಡ್ರಿ, ಬೇಕಾದ್ರೆ ಗಾಡಿ ನಂಬರ್ ಹಾಕಿ, ಗಾಡಿ ನಂಬರ್ ಹಾಕಿ ಬೇಕಾದ್ರೆ. ಅಲ್ಲೇ ಇದೆ ನಾನು, ಅಲ್ಲೂ ಹಾಕಿದ್ದೀನಿ, ಅಲ್ಲೂ ಹೋಗಿನಿ.
ಅವರೇ ಮಾತಾಡಲಿ.
ತೇಜಪ್ಪ ಅಂಗಡಿ ಅಂತ ಅಲ್ಲೂ ಹೋಗಿ ಇಲ್ಲೂ ಹೋಗಿನಿ. ಯಾವುದು ಉತ್ತರ ಏನ್ ಮಾಡೋಣ ನಾವು?
ಅಧಿಕಾರಿಗಳು ಕ್ಯಾರೇ ಅಂತಿಲ್ಲ ನಿಮ್ಮ ಹತ್ರ.
ತಿಂಡಿ ತಿಂದೆ ಅಲ್ಲ ನಾನು ಬೆಳಗ್ಗೆ ಅಂದ್ರು.
ತಿಂಡಿ ತಿಂತ ಇಲ್ಲ. ಹಾಂ,
ಇರೋದು ಎಷ್ಟು ಗೊತ್ತಾ? 350 ರೂಪಾಯಿ ಅಷ್ಟೇ ಗೊಬ್ಬರಕ್ಕೆ.
ಹ್ಞೂ.
ಏನು ಮಾಡೋಣ ನಾವು? ಊಟಕ್ಕೆ ತಿಂಡಿಲ್ಲ ಸ್ವಾಮಿ. ಹಾಂ, ಏನು ಮಾಡೋಣ ನಾವು? ಹೇಳ್ರಿ, ನೀವು ಉತ್ತರ ಹೇಳ್ರಿ, ಹೇಳ್ರಿ, ಹಾಕ್ರಿ ಗೌರ್ಮೆಂಟ್ಗೆ ಆಗಲಿ.
ವಾಟ್ಸಪ್ ಕಳಿಸ್ತೀಯ?
ಯಾವ ಊರು ನಿಮ್ಮದು?
ಲಿಬ್ದಳ್ಳಿ ಐತಿ, ಚೇಳೂರು ಹೋಬಳಿ, ಗುಬ್ಬಿ ತಾಲೂಕು. ನಮಗೂ ಒಂದು ತಿಂಗಳಿಂದ ಸತತವಾಗಿ ಕಾಯ್ತಾ ಇದ್ದೀವಿ, ಯೂರಿಯಾ ಸಿಗ್ತಾ ಇಲ್ಲ ನಮಗೆ.
ಒಂದು ತಿಂಗಳಿಂದ ಯೂರಿಯಾ ಸಿಗ್ತಾ ಇಲ್ಲ ನಿಮಗೆ.
ಹ್ಞೂ, ತಿಂಗಳಿಲ್ಲ, ಸಿಗ್ತಾ ಇಲ್ಲ.
ಹಾಂ,
ಬೆಳಗ್ಗೆಯಿಂದ ಕಾಯ್ತಾ ಇದ್ದೀವಿ ನಾವು.
ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಕಾಯ್ತಾ ಇದ್ದೀರಾ?
ನಾವು 8 ಗಂಟೆಯಿಂದ ಕಾಯ್ತಾ ಇದ್ದೀವಿ.
8 ಗಂಟೆಯಿಂದ ಕಾಯ್ತಾ ಇದ್ದೀರಾ?
ಹಾಂ, ಕಾಯ್ತಾ ಇದ್ದೀವಿ.
ಹಾಂ.
ಇವಾಗ ಬರ್ತೈತೆ, ಅವಾಗ ಬರ್ತೈತೆ ಅಂತ ಹೇಳ್ತಲ್ಲ ಅವ್ರಿಗೆ. ಈಗ ರಾಗಿ ಬೆಳೆ ಬಂದು ನಿಂತೈತೆ. ಈ ರಾಗಿ ಮುದ್ದೆ ಇಲ್ಲದೆ ಹೆಂಗೆ ಜೀವನ ಮಾಡೋದು ರೈತರು, ಜನಗಳು?
ವಡೆ ಹೊಡುವಾಗ ಹಿರಿಯ ಹೆಂಗೆ ಎಸೆದು?
ಈ ನಾವು ಬೆಳೆದು ಕೊಟ್ಟರು ತಾನೇ
ಏ ಅದು ಅದನ್ನಾಗುತ್ತೆ.
ರಾಗಿ ಅವರು ಊಟ ಮಾಡೋದು.
ವಡೆ ಮೇಲೆ ಹಿರಿಯ ಹೆಸ್ರು ಅದನ್ನಾಗುತ್ತೆ.
ಈಗ ಹೆಸ್ರು ಚೆನ್ನಾಗಿ ಬಂದೈತಿ, ಈಗ ಹೆಸ್ರು ಇನ್ನೂ ಚೆನ್ನಾಗಿ ಬರುತ್ತೆ.